Hello all, welcome or welcome back to my channel. ಎಲ್ಲರೂ ಆರಾಮ? ನಾನು ಆರಾಮು. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇಷ್ಟು ದಿನ ಯಾಕೆ ನನ್ನ ವೀಡಿಯೋಸ್ ಬಂದಿಲ್ಲ, ಎಲ್ಲೋಗಿದ್ದೆ ಅಂತ ನೀವು ಆಲ್ರೆಡಿ ನನ್ನನ್ನು ಕೇಳ್ತಿದ್ರಿ. ಹೌದು, ನನಗೆ ಸ್ವಲ್ಪ ಎಕ್ಸಾಮ್ಸ್ ನಡೀತಿತ್ತು, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಹಾಗಾಗಿ ನನ್ನ ವೀಡಿಯೋಸ್ ಯಾವುದು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಬಟ್ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ ಬರುತ್ತೆ. ಎಲ್ಲರೂ ನನ್ನ ವೀಡಿಯೋಸ್ನ ನೋಡಬೇಕು, ಹಾಗೆ ನನಗೆ ಸಪೋರ್ಟ್ ಮಾಡಬೇಕು, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ ಏನಂದರೆ, ನಾನು ನಮ್ಮಮ್ಮ ಬೆಂಗಳೂರಿಗೆ ಅತಿ ಫೇಮಸ್ ಆಗಿರುವಂತಹ ದೇವಸ್ಥಾನ ಹಾಗೆ ಜಾತ್ರೆ ಕೂಡ ಮಾಡ್ತಾರೆ ವರ್ಷಕ್ಕೆ ಒಂದ್ಸಲಿ, ಆ ಜಾತ್ರೆಗೆ ಹೋಗ್ತಿದ್ದೀವಿ. ಅದು ಯಾವ ಜಾತ್ರೆ, ಅಲ್ಲಿ ಏನೇನಿರುತ್ತೆ ಅಂತ ನಾನು ಈ ವ್ಲಾಗಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಈ ವ್ಲಾಗಲ್ಲಿ ನೀವೆಲ್ಲರೂ ನನ್ನ ಜೊತೆನೂ ಕೂಡ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ, ಅಲ್ಲಿ ಏನೇನಿತ್ತು, ಅದು ಯಾವ ಊರು ಅಂತ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ಕೊಂಡು ಹೋಗ್ತೀನಿ. ನೀವು ಹಾಗೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಹೋಗಿ. ನಾನು ನಮ್ಮಮ್ಮ ಹೊರಟಿದ್ದೆ Basavanagudiಯ kadalekai parishe ಜಾತ್ರೆಗೆ. ಅಲ್ಲಿ ಎಷ್ಟು ಜನ ಬಂದಿದ್ರು ಗೊತ್ತಾ? ಸರಿ ಸುಮಾರು ಒಂದು ಆರರಿಂದ ಹನ್ನೆರಡು ಲಕ್ಷ ಜನ ಬಂದಿದ್ರು. ಕಾಲಿಡೋಕ್ಕೂ ಜಾಗ ಇರಲಿಲ್ಲ ಜಾತ್ರೆಯಲ್ಲಿ. ಎಲ್ಲ ಫುಲ್ಲು ಏನೇನು ಬೇಕೋ, ನನಗಂತೂ ನಮ್ಮೂರು ಜಾತ್ರೆಗಿನ್ನ ದೊಡ್ಡ ಜಾತ್ರೆ ನೋಡಿದೆ ಅಂತಲೇ ಫೀಲ್ ಆಗಿದ್ದು. ಈ ಜಾತ್ರೆ ಬಂದು ಕಾರ್ತಿಕ ಮಾಸದ ಮೂರನೇ ವಾರದಲ್ಲಿ ಈ ಜಾತ್ರೆ ನಡೆಯುತ್ತೆ. ಹಾಗೆ ಫಸ್ಟು ಯಲಹಂಕದಲ್ಲಿ ಜಾತ್ರೆ ಆಗುತ್ತೆ, ಎರಡನೇದು ಬಂದು ಈಗ ಮಲ್ಲೇಶ್ವರಮಲ್ಲಿ ಜಾತ್ರೆ ಆಗುತ್ತೆ, ಆಮೇಲೆ ಕೊನೆಯದಾಗಿ ಮೂರನೇದು Basavanagudiಯಲ್ಲಿ ಜಾತ್ರೆ ನಡೆಯುತ್ತೆ. ಆದರೆ Basavanagudiಯ ಜಾತ್ರೆ ತುಂಬ ಹಳೆಯ ಜಾತ್ರೆ, ಹಾಗೆ ಫೇಮಸ್ kadalekai parishe ಅಂತಾನೆ ಹೇಳ್ತಾರೆ. ಈ ಮಲ್ಲೇಶ್ವರ ಮತ್ತು ಯಲಹಂಕದಲ್ಲಿ ಸ್ಟಾರ್ಟ್ ಆಗಿದ್ದು ಇತ್ತೀಚಿನ ದಿನಗಳಲ್ಲಿ ಅಂತ ಕೂಡ ಹೇಳ್ಬೋದು. ಆದರೆ Basavanagudiಯ ಜಾತ್ರೆ ಯಾಕೆ ಹಳೆಯ ಜಾತ್ರೆ ಆಗಿರುತ್ತೆ, Basavanagudiಯನ್ನ ನಾವು ಮೂಲ ಹೆಸರೇನು, ಹಾಗೆ ಬಸವಣ್ಣ ಹೇಗೆ ಇಲ್ಲಿ ಬಂದು ನೆಲೆಸ್ದ, ಕಲ್ಲಾದ ಅಂತ ನಾನು ಹೇಳ್ತೀನಿ. ಹಾಗೆ ಈ ಜಾತ್ರೆಯಲ್ಲಿ ಏನೇನಿತ್ತು, ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಎಲ್ಲ ನೋಡ್ಕೊಂಡು ಬರೋಣ. ಹಾಗೆ ನನ್ನ ಜೊತೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು.
ದೊಡ್ಡ ಗಣಪತಿಯ ವಿಗ್ರಹವನ್ನ ಒಂದೇ ಕಲ್ಲಿನಿಂದ ಕೆತ್ತನೆಯನ್ನು ಮಾಡಿದ್ದಾರೆ. ಹನ್ನೊಂದು ಅಡಿ ಉದ್ದ, ಹದಿನಾರು ಅಡಿ ಅಗಲವಿದೆ. ಬೆಂಗಳೂರು ಗಣೇಶ ಉತ್ಸವ ಸಂಕ್ರಾಂತಿ ಉತ್ಸವಕ್ಕೆ ಫೇಮಸ್. ಎಷ್ಟು ಜನ ಸೇರ್ತಾರೆ ಗೊತ್ತಾ? ದೊಡ್ಡ ಗಣಪತಿ ದೇವಸ್ಥಾನದ ಸಂಕೀರ್ಣದಲ್ಲಿರುವ ದೊಡ್ಡ ಬಸವನ ಗುಡಿಯಲ್ಲಿರುವ ನಂದಿ ವಿಗ್ರಹವು ಕೂಡ ಉದ್ಭವ ಮೂರ್ತಿ ಎಂದು ಹೇಳಲಾಗತ್ತೆ. ಏಕಶಿಲೆಯಲ್ಲಿ ನಿರ್ಮಾಣವಾಗಿರುವ ಈ ನಂದಿ ವಿಗ್ರಹ ಹನ್ನೆರಡು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ ಇದೆ. ಈ ದೊಡ್ಡ ಬಸವ ಇಲ್ಲಿ ನೆಲೆಯಾಗಲು ಒಂದು ಕತೆ ಇದೆ. ಹಿಂದಿನ ದಿನಗಳಲ್ಲಿ ಈ ಪ್ರದೇಶದ ಸುತ್ತಮುತ್ತಲಿನ ಜನರು ತಮ್ಮ ಹೊಲಗಳಲ್ಲಿ ನೆಲಗಡಲೆಯನ್ನು ಹೆಚ್ಚಾಗಿ ಬೆಳೆತಿದ್ರಂತೆ. ಆ ಸಮಯದಲ್ಲಿ ಪ್ರತಿ ಹುಣ್ಣಿಮೆಯ ರಾತ್ರಿ ಒಂದು ಬಸವಣ್ಣ ಬಂದು ರೈತರು ಬೆಳೆದಿದ್ದ ಬೆಳೆಗಳನ್ನು ತಿಂದು ಹೋಗ್ತಿದ್ರು. ಒಂದು ದಿನ ರೈತರು ಈ ಬಸವನನ್ನ ಹಿಡಿಲೇಬೇಕು ಎಂದು ಕಾವಲು ಕಾಯಲು ಶುರು ಮಾಡ್ತಾರೆ. ಬಸವಣ್ಣನು ಬಂದು ಬೆಳೆಗಳನ್ನು ತಿನ್ನುವಾಗ ರೈತರು ಹಟ್ಟಾಡಿಸಿಕೊಂಡು ಹೋಗ್ತಾರೆ. ಬಸವಣ್ಣನು ರೈತರ ಹೊಡೆತವನ್ನು ತಪ್ಪಿಸಿಕೊಳ್ಳಲು ಹೋಗಿ ಅಲ್ಲೇ ಕಲ್ಲಾಗಿ ನಿಲ್ತಾರೆ. ಇದನ್ನು ಕಂಡ ರೈತರು ಇದು ಸಾಮಾನ್ಯ ನಂದಿ ಅಲ್ಲ, ಶಿವನ ವಾಹನ ನಂದಿ ಎಂದು ತಿಳಿಯುತ್ತಾರೆ. ಇದನ್ನು ಕಂಡ ರೈತರು ಪ್ರತ್ಯಕ್ಷವಾಗಿ ಕಂಡ ಕಂಡ ರೈತರು ಇದು ದೈವ ಸಂಭೂತ ನಂದಿ, ಇದನ್ನು ಒಡೆಯಲು ನಾವು ಹೋದೆವು ಎಂದು ಮರಗ್ತಾರೆ. ನಾವು ಮಾಡಿದ್ದು ತಪ್ಪು ಎಂದು ನಂದಿಯ ಬಳಿ ಕೇಳುತ್ತಾರೆ. ಅಂದಿನಿಂದ ಈ ಭಾಗದ ರೈತರು ತಪ್ಪೊಪ್ಪಿಗೆ ಆಗಿ ನೆಲಗಡಲೆಯನ್ನು ಪ್ರತಿ ವರ್ಷ ಬಸವನಿಗೆ ಒಪ್ಪಿಸ್ತಾರೆ, ಆಮೇಲೆ ಮಾರಾಟ ಮಾಡ್ತಾರೆ. ಇವಾಗಲೂ ಈ ಪರಂಪರೆಯನ್ನ ನಾವು ಕಡಲೆಕಾಯಿ ಪರಿಸೆಯಲ್ಲಿ ನೋಡಬಹುದು. ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಕಡಲೆಕಾಯಿ ಪರಿಸೆ ನಡೆಯುತ್ತದೆ. ನಂದಿಯು ಕೂಡ ಮುಂದೆ ವೇಗವಾಗಿ ಬೆಳೆಯಲು ಶುರು ಮಾಡುತ್ತೆ. ಅದಕ್ಕೆ ನೆತ್ತಿಯ ಮೇಲೆ ತ್ರಿಶೂಲದ ಆಕಾರದ ಮೊಳೆಯನ್ನು ಕೂಡ ಹೊಡೆದಿದ್ದಾರೆ. ಹೆಂಗಡ್ತೀಯಾ ಹೆಂಗಡ್ತೀಯಾ
ನಮ್ಮ ಮಕ್ಳಿಗೆ ಕೊಡಕ್ಕೆ ಇಬ್ರಿಗೂ
ತಗೋ.
ಇಬ್ರಿಗೂ. Thank you.
ನನ್ನ ಈ ವ್ಲಾಗ್ ಇವತ್ತಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you all, bye bye.